ರೈತ ರೈತ ರೈತ.
ಅಮ್ಮ ತಾಯಿ ಭೂಮಾತೆ, ಸೃಷ್ಟಿಯಲ್ಲಿ ಜನಿಸಿದ 80 ಲಕ್ಷ ಜೀವರಾಶಿಗಳಿಗೆ ಅನ್ನ ಕೊಡುವ ಅನ್ನದಾತೆ, ನಾವು ರೈತನ ಮಕ್ಕಳಾಗಿ ನಿನ್ನನ್ನೇ ನಂಬಿ ಬದುಕುತ್ತಿದ್ದೇವೆ. ಈ ವರ್ಷ ಗಂಗಾ ಮಾತೆ ಹರಿಯುವುದನ್ನು ನಿಲ್ಲಿಸಿ 30 ಕ್ವಿಂಟಲ್ ಆಗಬೇಕಾಗಿದ್ದ ನಮ್ಮ ಶೇಂಗಾ ಬೆಳೆ ಕೇವಲ 3 ಕ್ವಿಂಟಲ್ ಆಯಿತು. 4 ಎಕರೆ ಗೋವಿನ ಜೋಳ ಕೂಸು ಬಿಡುವ ಸಮಯದಲ್ಲಿ ನೀರಿಲ್ಲದೆ ಒಣಗಿ ಹೋಯಿತು. ಈ ಬೆಳೆಗಳಿಗೆ ಅಂತ ಬೀಜ ಗೊಬ್ಬರಕ್ಕೆ ಮಾಡಿದ ಸಾಲ ಬೆಟ್ಟದಾಕಾರವಾಗಿ ತೇಲುತ್ತಿದೆ ನನ್ನ ನೆತ್ತಿಯ ಮೇಲೆ. ಪ್ರತಿ ವರ್ಷ ಇದೇ ರೀತಿ ಆಗುತ್ತಾ ಹೋದರೆ ಈ ರೈತ ಸಮಾಜದಲ್ಲಿ ಮುಂದೆ ಬರುವುದು ಯಾವಾಗ? ಅದಕ್ಕೆ ಈ ವರ್ಷ ಆದರೂ ಈ ನಿನ್ನ ರೈತ ಮಗನನ್ನು ಕೈ ಹಿಡಿದು ಕಾಪಾಡುತ್ತಾಯಿ, ನಿನಗೆ ನನ್ನ ನಮಸ್ಕಾರಗಳು.
ಅಣ್ಣ, ನನಗೆ ನೌಕರಿ ಸಿಕ್ಕಿತಣ್ಣ, ನನಗೆ ನೌಕರಿ ಸಿಕ್ಕಿತು.
ಸಂತೋಷವಾಯಿತು ಸೋದರ. ಆದರೆ
ಅಣ್ಣ, ಆದರೆ ಎನ್ನುವ ನಿಟ್ಟುಸಿರೇ ಕಣ್ಣ ಇಂಥ ಸಂತೋಷದ ವಿಷಯದಲ್ಲಿ.
ಸೋದರ, ನಿನಗೆ ಯಾವ ಇಲಾಖೆಯಲ್ಲಿ ನೌಕರಿ ಸಿಕ್ತು?
ಅಣ್ಣ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ PSI ಹುದ್ದೆ ಅಣ್ಣ, PSI ಹುದ್ದೆ.
ಸಂತೋಷ. ಏಯ್, ಇನ್ನೊಂದು ಸಾರಿ ಪೊಲೀಸ್ ಇಲಾಖೆ ಹೆಸರು ಎತ್ತಿದ್ರೆ ನಿನ್ನ ಕತ್ತು ಕತ್ತರಿಸೋಕು ಹೇಸೋದಿಲ್ಲ ಈ ನಿನ್ನ ಅಣ್ಣ.
ಅಣ್ಣ, ಹುಟ್ಟಿ ಇಷ್ಟು ದೊಡ್ಡವನಾದರೂ ಈ ನಿನ್ನ ತಮ್ಮನಿಗೆ ಒಂದೇ ಒಂದು ಮಾತು ಸಹ ಸಿಟ್ಟಿನಿಂದ ಆಡಿದವನಲ್ಲ ನೀನು. ಹಿಂದೇಕೋ ಪೊಲೀಸ್ ಡಿಪಾರ್ಟ್ಮೆಂಟಿನ ವಿಷಯ ಎತ್ತಿದ ತಕ್ಷಣ ಈ ನಿನ್ನ ತಮ್ಮನ ಕೆನ್ನಿಗೆ ಬಾರಿಸಿದೆಯಲ್ಲಣ್ಣ, ಯಾಕಣ್ಣ ಯಾಕೆ?
ತಮ್ಮ, ನಿನ್ ಮೇಲೆ ಕೈ ಮಾಡಿದ್ದಕ್ಕೆ ಕ್ಷಮಿಸ್ಬಿಡಪ್ಪ. ನನಗೆ ಪೊಲೀಸ್ ಇಲಾಖೆ ಅಂದ್ರೆ ಆಗಿ ಬರೋದಿಲ್ಲ, ಅದಕ್ಕೆ ನಿನ್ ಮೇಲೆ ಕೈ ಮಾಡಿದೆ, ಕ್ಷಮಿಸ್ಬಿಡಪ್ಪ.
ಅಣ್ಣ, ನೀನು ಹೊಡೆದಿದ್ದಕ್ಕೆ ಈ ನಿನ್ನ ತಮ್ಮನಿಗೆ ಬೇಜಾರಿಲ್ಲ ಅಣ್ಣ, ಬೇಜಾರಿಲ್ಲ. ಆದರೆ ಪೊಲೀಸ್ ನೌಕರಿ ನಿನಗೆ ಅಂದರೆ ನಿನಗೆ ಏಕೆ ಕೋಪ ಬರುತ್ತದೆ ಅಣ್ಣ, ನಿನಗೇಕೆ ಕೋಪ ಬರುತ್ತದೆ?
ಸಹೋದರ, ದಯವಿಟ್ಟು ದಯವಿಟ್ಟು ಈ ವಿಷಯನ ಕೇಳ್ಬೇಡಪ್ಪ. ಮುಂದೆ ಸಮಯ ಬಂದಾಗ ನಾನೇ ಎಲ್ಲ ಹೇಳ್ತೀನಿ.
ಅಣ್ಣ, ನಿನಗೆ ಬೇಡವಾದ ವಿಷಯನ್ನೆತ್ತಿ ನಿನ್ನ ಮನ ನೋವುಂಟು ಮಾಡುವ ಹುಚ್ಚುತನ ಈ ನಿನ್ನ ತಮ್ಮನಿಗಿಲ್ಲಣ್ಣ, ಇಲ್ಲ.
ಆದರೆ PSI ನೌಕರಿ ಸಿಗಬೇಕಾದರೆ ಈಗಿನ ಕಾಲದಲ್ಲಿ ಸುಮಾರು 2-3 ಲಕ್ಷವಾದರೂ ಹಣ ಬೇಕಣ್ಣ. ಅಂಥದರಲ್ಲಿ ಈ ನಿನ್ನ ತಮ್ಮನಿಗೆ PSI ನೌಕರಿ ಸಿಕ್ಕಿದೆ ಅಂದರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯವಣ್ಣ, ಪುಣ್ಯ.
ತಮ್ಮ, ನಾವು ಮತ್ತೊಬ್ಬರ ಮನೆಯ ಜೀತದಾಳಾಗಿ ಹೆಂಡಿ ಕಸ ಬೆಳೆದು ಹೊಟ್ಟೆ ತುಂಬಿಸಿಕೊಂಡ್ರೂ ಚಿಂತೆ ಇಲ್ಲ. ಆದ್ರೆ ಹಾಳು ಕಾಕಿ ಬಟ್ಟೆ ಸವಾಸ ಮಾತ್ರ ಬೇಡಪ್ಪ, ದಯವಿಟ್ಟು ಬೇಡ.
ಅಣ್ಣ, ಪೊಲೀಸ್ ಹುದ್ದೆ ಒಂದು ಬೇಡವೆಂದು ಕಠೋರವಾಗಿ ನುಡಿಯಬೇಡಣ್ಣ, ನುಡಿಯಬೇಡ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತದೆ ಈ ನಿನ್ನ ತಮ್ಮನ ಬಾಳು.
ಸಹೋದರ, ನೀನು ಪೊಲೀಸ್ ಹುದ್ದೆಗೆ ಸೇರುವುದೇ ನಿನ್ನ ಕೊನೆ ನಿರ್ಧಾರವಾದ್ರೆ ನೀನು ನಿನ್ನ ಅಣ್ಣನ ಹೆಣ ನೋಡ್ಬೇಕಾಗುತ್ತೆ.
ಅಣ್ಣ
ಹೌದಪ್ಪ, ಹೌದು. ಹಿಂದೆ ನಾವು ಚಿಕ್ಕವರಿದ್ದಾಗ ನಮ್ಮ ಮನೆತನದ ಮೇಲೆ ನಡೆದ ಒಂದು ಕೆಟ್ಟ ಘಟನೆಯನ್ನು ನೆನೆಸಿಕೊಂಡ್ರೆ ಕಲ್ಲು ಬಂಡೆಯಂತಿರುವ ಈ ನನ್ನ ಹೃದಯ ಒಡೆದು ಚೂರು ಚೂರಾಗುತ್ತೆ ಸಹೋದರ, ಚೂರು ಚೂರಾಗುತ್ತೆ.
ಅಣ್ಣ, ನಿನಗೆ ಬೇಡವಾದ ನೌಕರಿಯು ಕೂಡ ನನಗೂ ಬೇಡಣ್ಣ, ಬೇಡ. ನೌಕರಿಗೆ ಹೋಗುವುದನ್ನು ಬಿಟ್ಟು ಬಿಡುತ್ತೇನಣ್ಣ, ಬಿಟ್ಟು ಬಿಡುತ್ತೇನೆ.
ಸಹೋದರ, ನೀನು ನೂರಾರು ಜನರಿಗೆ ಅನ್ನ ಹಾಕಿ ಹತ್ತಾರು ಜನರ ಪ್ರೀತಿ ಗಳಿಸಿ ಈ ಜಗ ಮೆಚ್ಚಿದ ಮಗನಾಗಿ ನೀನು ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಬೇಕು. ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ ನೀನಾಗಬೇಕು ಸಹೋದರ, ನೀನಾಗಬೇಕು.
ಆಯ್ತಣ್ಣ, ನೀ ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನಣ್ಣ, ಪಾಲಿಸುತ್ತೇನೆ. ಧರ್ಮವಂತರಿಗೆ ದೊರೆಯಾಗಿ, ಕರ್ಮವಂತರಿಗೆ ಕಾಳಿಂಗ ಸರ್ಪವಾಗಿ, ಕಟುಕ ಶ್ರೀಮಂತರಿಗೆ ಶಿವನ ಉರಿಗಣ್ಣಾಗಿ, ಅಣ್ಣ ನಿನ್ನಾಸೆಯಂತೆ ಈ ಭೂತಾಯಿಯ ಚೊಚ್ಚಲ ಮಗನಾಗಿ ನಿನ್ನಲ್ಲಿಯೇ ನಾವು ವೀರ ಮರಣ ಹೊಂದುವೆ, ನಾ ವೀರ ಮರಣ ಹೊಂದುವೆ.
ಸಂತೋಷ ಸಹೋದರ. ತಮ್ಮ, ನಿಮ್ಮತ್ತಿಗೆ ಬರೋ ಹೊತ್ತಾಯ್ತು, ನೀನು ಒಂದು ಕೊಡ ನೀರು ತಗೊಂಡ್ ಬಾ, ನಾನು ಇಲ್ಲಿ ದನಗಳಿಗೆ ಮೇವು ಹಾಕಿ ಬರ್ತೀನಿ.
ಸರಿ ಅಣ್ಣ, ಆಯ್ತು.
ಸಹೋದರ, ನನ್ನನ್ನು ಕ್ಷಮಿಸಿಬಿಡಪ್ಪ.
ಪೊಲೀಸ್ ಇಲಾಖೆಗೆ, ಪೊಲೀಸ್ ನೌಕರಿಗೆ ಸೇರ್ಬೇಡ ಅಂತ ಹೇಳಿದ ಈ ನಿನ್ನ ಅಣ್ಣನನ್ನ ಕ್ಷಮಿಸ್ಬಿಡು. ಯಾಕಂದ್ರೆ ಹಿಂದೆ ನಿನ್ನ ತಂದೆ ಅವನು ಪೊಲೀಸ್ ಇಲಾಖೆ ಸೇರಿ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಹೋರಾಡುತ್ತಾ ಅದೇ ನೌಕರಿಯಲ್ಲಿ ಪ್ರಾಣ ಬಿಟ್ಟ. ಅವನಂತೆ ಅವನಂತೆ ನೀನು ಆಗುದು ಬೇಡ ಅಂತ ನಿನಗೆ ಪೊಲೀಸ್ ನೌಕರಿ ಸೇರೋದು ಬೇಡ ಅಂತ ಹೇಳಿದಪ್ಪ, ಬೇಡ ಅಂತ ಹೇಳಿದೆ. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು.